ಇದು ಅಂಗೈಯಲ್ಲಿ ಅರಮನೆ ವಿಶೇಷ. ನಾನು ಸುಷ್ಮಾ ಛಾತ್ರ. ಮನೆ ಕಟ್ ನೋಡು, ಮದುವೆ ಮಾಡ್ ನೋಡು ಅಂತಾರೆ. ಆದ್ರೆ ಬೆಂಗಳೂರಿನಂಥ ನಗರಗಳಲ್ಲಿ ಮದುವೆ ಮಾಡೋದು ನೀರ್ ಕುಡ್ದಷ್ಟೇ ಸಲೀಸು. ಅದೇ ಮನೆ ಕಟ್ಟೋದು ಅಂದ್ರೆ ಕಬ್ಬಣದ ಕಡಲೆ ತಿಂದಂತೆ. ಇವುಗಳ ನಡುವೆನೂ ಅತ್ಯಂತ ಚಿಕ್ಕ ಅಥವಾ ಹಾಫ್ ಸೈಟ್ಗಳಲ್ಲಿ ಸ್ಪೇಷಿಯಸ್ ಹಾಗೆ ಲೋ ಬಜೆಟ್ನ ಮನೆ ಕಟ್ಟೋ ಕಾನ್ಸೆಪ್ಟ್ ಶುರುವಾಗಿದೆ. ಅವೇ ಡ್ಯೂಪ್ಲೆಕ್ಸ್ ಮತ್ತು ಸ್ಪ್ಲಿಟ್ ಹೈಟ್ ಹೌಸ್.
ಪ್ರತಿಯೊಬ್ಬರಿಗೂ ಬೆಂಗಳೂರಿನಲ್ಲಿ ಒಂದು ಸೈಟು, ಸುಂದರವಾದ ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದ್ರೆ ಈಗಂತೂ ಸೈಟಿನ ರೇಟು ಆಕಾಶದ ಹೈಟಿಗೇರಿದೆ. ಆದ್ರೂ ಅಂಥದ್ರಲ್ಲಿ ಚಿಕ್ಕ ಸೈಟ್ ತಗೊಂಡು ಅದರಲ್ಲಿ ಅತ್ಯಂತ ದೊಡ್ಡ ಮನೆಯನ್ನ ಹೇಗೆ ಕಟ್ಬೋದು ಅನ್ನೋದೇ ನಮ್ಮ ಇವತ್ತಿನ ಕಾನ್ಸೆಪ್ಟ್. ಸೊ ಹಾಗಾಗಿ ಇವತ್ತು ನಾವು ಈ ಮನೆಗೆ ಎಂಟ್ರಿ ಕೊಡ್ತಾ ಇದೀವಿ. ಇದು ಕೂಡ ಚಿಕ್ಕ ಸೈಟ್ ನಲ್ಲಿ ಕಟ್ಟಿದಂತಹ ದೊಡ್ಡ ಮನೆ. ಇದು ಯಾವ ರೀತಿ ಸ್ಪೇಷಿಯಸ್ ಆಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಸಿಲಿಕಾನ್ ಸಿಟಿಯಲ್ಲಿ ಸ್ವಂತ ಮನೆ ಕಟ್ಟೋದು ಮಧ್ಯಮ ವರ್ಗದವರೆಲ್ಲರ ಕನಸು. ಆದ್ರೆ ಈ ಕನಸು ನನಸಾಗ್ಬೇಕಂದ್ರೆ ಕೈತುಂಬಾ ಕಾಂಚಾಣ ಇರ್ಬೇಕು. ತರ್ಟಿ ಬೈ ಫಾರ್ಟಿ ಅಳತೆ ಸೈಟಿಗೆ ನಲ್ವತ್ತು ಲಕ್ಷ ರೂಪಾಯಿಂದ ಹಿಡಿದು ಕೋಟಿ ರೂಪಾಯಿ ಕೂಡ ದಾಟಿದೆ. ಸಾಲ ಸೋಲ ಮಾಡಿ ಸೈಟ್ ತಗೊಂಡ್ರು ಮನೆ ಕಟ್ಟಿ ಮುಗಿಸೋಷ್ಟ್ರಲ್ಲಿ ಸುಸ್ತೋ ಸುಸ್ತು. ಆದ್ರೆ ಈಗ ನೀಟಾದ ಬಜೆಟ್ ಪ್ಲಾನ್ ಮಾಡಿ ಕೆಲಸ ಶುರು ಮಾಡಿದ್ರೆ ಅತ್ಯದ್ಭುತ ಮನೆ ನಿಮ್ಮ ಪಾಲು. ಉಳ್ಳಾಲ ಉಪನಗರದಲ್ಲಿ ಕಟ್ಟಲಾಗಿರೋ ಈ ಮನೆ ನೋಡಿದ್ರೆ ಏನಿಲ್ಲ ಅಂದ್ರೂ ಫಾರ್ಟಿ ಬೈ ಸಿಕ್ಸ್ಟಿಗೆ ಕಡಿಮೆ ಅಳತೆ ಇಲ್ಲ ಅನ್ಸತ್ತೆ. ಆದ್ರಿದು ತರ್ಟಿ ಫಾರ್ಟಿ ಸೈಟು. ಆಶ್ಚರ್ಯ ಆದ್ರೂ ಇದು ಸತ್ಯ. ಆರ್ಕಿಟೆಕ್ಟ್ ಚಾಣಾಕ್ಷತೆಯಿಂದ ಇಷ್ಟು ಚಿಕ್ಕ ಸೈಟಿನಲ್ಲಿ ಬಂಗ್ಲೋದಂತಹ ಮನೆ ತಲೆ ಎತ್ತಿ ನಿಂತಿದೆ. ಇಷ್ಟು ಸುಂದರವಾದ ಮನೇನ ಡಿಸೈನ್ ಮಾಡಿದಂತ ಆರ್ಕಿಟೆಕ್ಟ್ ಈಗ ನಮ್ ಜೊತೆ ಇದ್ದಾರೆ. ಹಲೋ ಚೇತನ್, ಹೇಳಿ ಯಾವ ರೀತಿ ನೀವು ಇಷ್ಟು ಚಿಕ್ಕ ಸೈಟ್ ನಲ್ಲಿ ಈ ತರ ದೊಡ್ಡದಾಗಿ ಕಾಣುವಂತ ಮನೆನ ಕಟ್ಟಿದ್ರಿ?
ಆ, ಈ ಸೈಟ್ ಅಳತೆ ತರ್ಟಿ ಫಾರ್ಟಿ ಆಗಿದೆ. ಇದು ಈಸ್ಟ್ ಫೇಸಿಂಗ್ನಲ್ಲಿದೆ. ಫಸ್ಟು ಇದನ್ನು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ಓನರ್ ನಾವೆಲ್ಲ ಡಿಸ್ಕಷನ್ ಮಾಡಿಬಿಟ್ಟು ಅವ್ರಿಗೆ ಏನೇನು ಅಕಾಮಡೇಷನ್ಸ್ ಬೇಕು, ಅವ್ರ ರಿಕ್ವೈರ್ಮೆಂಟ್ಸ್ ಏನೇನಿದೆ ಅಂತೆಲ್ಲ ತಿಳ್ಕೊಂಡು ಅದನ್ನು ಡಿಸೈನ್ ಮಾಡಿದು. ಅವಾಗ ಅವ್ರಿಗೆ ಒಂದು ತ್ರೀ ಬೆಡ್ರೂಮ್ಸ್ ಬೇಕಾಗಿದೆ, ರೂಮ್ ಸಪ್ರೇಟ್ ಬೇಕು, ಸ್ಟಡಿ ರೂಮ್ ಸಪ್ರೇಟ್ ಬೇಕು, ಈ ರೀತಿ ಬಾಲ್ಕನಿ ಇರಲಿ, ಸಮ್ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಒಂದು ಮನೆ ಬೇಕು ಅಂದ್ಬಿಟ್ಟದ್ದೇ ತುಂಬ ಇದು ಮಾಡೋದು. ಈ ಸೈಟು ಈಸ್ಟ್ ಫೇಸಿಂಗ್ ಸೈಟ್ ಆಗಿರೋದ್ರಿಂದ ಆ ವಾಸ್ತುಗೆ ಅನುಗುಣವಾಗಿ ಯಾವ ರೀತಿ ಇರಬೇಕು, ಅವ್ರ ಬಡ್ಜೆಟ್ಸ್ ಏನೆಲ್ಲ ಥಿಂಕ್ ಮಾಡಿದ್ವಿ. ಅವರು ಸ್ವಲ್ಪ ತುಂಬ ಚೆನ್ನಾಗಿ ಮನೆ ಬೇಕು, ವಿಭಿನ್ನವಾಗಿರಲಿ ಎಲ್ಲರಿಗಿಂತ ಅನ್ನೋ ಉದ್ದೇಶದಿಂದ ನನಗೆ ಹೇಳಿದಾಗ ನಾನು ಆ ಕ್ಯಾಲ್ಕುಲೇಷನ್ಸ್ ಮೇಲೇ ಡಿಸೈನಿಂಗ್ ಕೊಟ್ಟು ಫಸ್ಟ್ ಒಂದು ತ್ರೀ ಟು ಫೋರ್ ಆಪ್ಷನ್ಸ್ ಕೊಟ್ಟು ಅದರಲ್ಲಿ ಈ ಆಪ್ಷನ್ ತುಂಬ ಇಷ್ಟ ಆಯಿತು ಅವ್ರಿಗೆ.
ಗ್ರೌಂಡ್ ಫ್ಲೋರ್ನಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೊಟ್ಟು ಫಸ್ಟ್ ಫ್ಲೋರ್ನಿಂದ ಮನೆ ನಿರ್ಮಿಸಲಾಗಿದೆ. ಆದ್ರೆ ಎದುರಿಂದ ನೋಡಿದ್ರೆ ಗ್ರೌಂಡ್ ಫ್ಲೋರ್ನಿಂದಲೇ ಮನೆಗೆ ಎಂಟ್ರಿ ಅಂತ ಅನಿಸುತ್ತೆ. ಇನ್ನು ಪೇಂಟಿಂಗ್ ನಿಂದ ಈ ಮನೆ ಮತ್ತಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ. ರಾಯಲ್ ಪೇಂಟಿಂಗ್, ಕರ್ಟನ್ ಕಾಂಬಿನೇಷನ್, ಎತ್ತೆತ್ತರದ ಕಿಟಕಿಗಳು, ಸ್ಟೇರ್ ಕೇಸ್ಗಳಲ್ಲೂ ಕಲಾ ನೈಪುಣ್ಯತೆ ಮನೆಯ ಅಂದ ಹೆಚ್ಚಿಸಿದೆ.
ಅನೇಕ ಮನೆಗಳನ್ನು ನೋಡ್ಕೊಂಬರ್ತಾ ಇರಬೇಕಾದ್ರೆ ಕೊನೆಗೆ ಈ ಮನೆಗೆ ಬಂದ್ವಿ ನಾವು. ಇದು ಆರ್ಕಿಟೆಕ್ಟ್ ಮುಖಾಂತರವಾಗಿ ಮನೆ ಆಗಿದೆ. ಭಾರಿ ಹಿಡಿಸ್ತು ನಮಗೆ. ಕಾರಣ ಏನು ಅಂದರೆ ಮೂವತ್ತು ನಲವತ್ತು ಸೈಟು ಅಂತ ಹೇಳ್ತಾರೆ, ಬಟ್ ಇಲ್ಲಿರ್ತಕ್ಕಂಥ ಫೆಸಿಲಿಟೀಸ್ ನೋಡಿದ್ದೇ ಆದರೆ ಇದು ಫಾರ್ಟಿ ಸಿಕ್ಸ್ಟಿಗಿಂತೂ ದೊಡ್ಡ ಸೈಟ್ ಏನೋ ಅನ್ನುವಂಗೆ ಕಾಣಿಸ್ತಾ ಇದೆ ನಮಗೆ. ನಮಗೆ ಪ್ರ ಪ್ರತಿಯೊಂದು ಇಷ್ಟ ಆಗಿದೆ ನಮಗೆ. ರೂಮ್ಗಳು ಸಫಿಷಿಯೆಂಟ ಮಾಡಿದ್ದಾರೆ, ಕಿಚನ್ ಸಫಿಷಿಯೆಂಟ್ ಆಗಿದೆ, ಹಾಲ್ ಸಫಿಷಿಯೆಂಟ್ ಆಗಿದೆ, ಡೆಕೋರೇಷನ್ ಲೇಟೆಸ್ಟ್ ಆಗಿದೆ.
ದಿನ ಈ ಮನೆ ಮುಂದೆ ಹೋಗ್ತಾ ಇದ್ದೆ. ಈ ಮನೆ ತುಂಬಾ ಇಷ್ಟ ಆಯ್ತು ನನಗೆ. ಆಚೆ ಕಡೆಯಿಂದ ತುಂಬಾ ಚೆನ್ನಾಗಿದೆ ಅಂತ. ಮನೆ ಒಳಗ್ ಬಂದ್ರೆ ಮನೆ ಏನ್ ಆಚೆ ಇದೆಯೋ ಇನ್ನೂ ಚೆನ್ನಾಗಿದೆ ಒಳಗೆ. ತರ್ಟಿ ಫಾರ್ಟಿ ಅಂತ ನಂಬಕ್ಕಾಗಲ್ಲ, ತುಂಬಾ ಸ್ಪೇಷಿಯಸ್ ಆಗಿ ತುಂಬಾ ಚೆನ್ನಾಗಿದೆ.
ಓಪನ್ ಕಿಚನ್, ಪಕ್ಕದಲ್ಲೇ ಡೈನಿಂಗ್ ಹಾಲ್, ಎಲ್ಲಕ್ಕಿಂತ ಆಕರ್ಷಕವಾಗಿ ದೇವರ ಕೋಣೆ. ಇನ್ನು ಕಿಚನ್ ಸದಾ ಕ್ಲೀನ್ ಆಗಿ ಕಾಣೋ ಹಾಗೆ ಮಾಡ್ಯುಲರ್ ಆಗಿದೆ. ಚಪ್ಪಲಿ ಇಡೋ ಜಾಗದಿಂದ ಹಿಡಿದು ಅಕ್ವೇರಿಯಂಗೂ ಸಹ ಎಲ್ಲೂ ಸ್ಥಳ ವೇಸ್ಟ್ ಆಗದ ರೀತಿ ಜಾಗ ಮಾಡಿಕೊಡಲಾಗಿದೆ.
ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರೋ ಹಾಗೆ ಇದು ಚೆನ್ನಾಗಿ ಕಿಟಕಿ ಎಲ್ಲ ದೊಡ್ಡ ದೊಡ್ಡ ಕಿಟಕಿ ಎಲ್ಲ ಇಟ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾಲ್ಕು ಬಾಲ್ಕನಿ ಇದೆ. ಆಮೇಲೆ ಕಿಚನಲ್ಲಿ ಅಷ್ಟೇ ಓಪನ್ ಕಿಚನ್ ಇದೆ.
ಇಚಿಂಗ್ ಗ್ಲಾಸ್ ಬಳಸಿ ಮಕ್ಕಳ ಕೋಣೆಗಳನ್ನ ಸಖತ್ತಾಗಿ ಡಿಸೈನ್ ಮಾಡಲಾಗಿದೆ. ಸಾಮಾನ್ಯವಾಗಿ ಚಿಲ್ಡ್ರನ್ ರೂಮ್ ಅಂದ್ರೆ ಅದರಲ್ಲಿ ಟೆಡಿ ಬೇರ್ ಮಾತ್ರ ತುಂಬಿ ತುಳುಕ್ತಾ ಇರುತ್ತೆ. ಆದ್ರೆ ಈ ಮನೆಯಲ್ಲಿ ಇದನ್ನ ವಿಶಿಷ್ಟವಾಗಿ ಬಿಲ್ಡ್ ಮಾಡಲಾಗಿದೆ. ಈಗ ನೀವು ವರ್ಕ್ ಇದೆ, ಅದ್ರ ಜೊತೆಗೆ ಗ್ಲಾಸ್ ಪೇಂಟಿಂಗ್ ಕೂಡ ಇದೆ. ಇದರಿಂದ ಮಕ್ಕಳಿಗೆ ಒಂಥರ ಖುಷಿ ವಾತಾವರಣ ನಿರ್ಮಾಣವಾಗುತ್ತೆ. ಹಾಗೆ ಆ ಕೋಣೆಯಲ್ಲಿ ಅವ್ರು ಇರೋಕೆ ತುಂಬಾ ಖುಷಿ ಪಡ್ತಾರೆ. ತರ್ಟಿ ಬೈ ಫಾರ್ಟಿಯಲ್ಲಿ ಕಟ್ಟಲಾಗಿರುವ ಈ ಮನೆಯಲ್ಲಿ ಐದು ಬಾಲ್ಕನಿಗಳಿವೆ. ಮನೆ ಮುಂದಿನ ಗಾರ್ಡನ್ ಜೊತೆಗೆ ಅತ್ಯದ್ಭುತ ಟೆರೇಸ್ ಗಾರ್ಡನ್ ಕೂಡ ಇದೆ. ಪ್ರತಿಯೊಂದನ್ನು ವಾಸ್ತು ಪ್ರಕಾರ ಕಟ್ಟಲಾಗಿದೆ. ಸಣ್ಣ ಪುಟ್ಟ ಫಂಕ್ಷನ್ ಇದ್ರೆ ಪಾರ್ಕಿಂಗ್ ಜಾಗದಲ್ಲೇ ಊಟದ ವ್ಯವಸ್ಥೆ ಮಾಡಬಹುದು. ಇಡೀ ಮನೆಗೆ ಯಥೇಚ್ಛವಾಗಿ ಗಾಳಿ ಬೆಳಕು ಬರಲು ಅವಕಾಶವಿದೆ. ಸ್ವಲ್ಪ ಹೆಚ್ಚು ಹಣ ಖರ್ಚು ಮಾಡ್ತೀವಿ ಅಂದ್ರೆ ವುಡ್ ವರ್ಕ್ ಹಾಗೂ ರಿಚ್ ಆರ್ಟಿಫ್ಯಾಕ್ಟ್ಸ್ ಗಳನ್ನು ಅಳವಡಿಸಬಹುದು. ಇಲ್ಲಾಂದ್ರೂ ಕಟ್ಟುವ ವಿಧಾನದಲ್ಲೇ ವಿಭಿನ್ನವಾಗಿ ಕಾಣುವಂತೆ ಮನೆ ನಿರ್ಮಿಸಬಹುದು. ಟೋಟಲ್ ಆಗಿ ಚಿಕ್ಕ ಸೈಟ್ ಆದ್ರೂ ಕ್ರಿಯೇಟಿವಿಟಿಯಿಂದ ಬಂಗ್ಲೋ ಲುಕ್ನ ಮನೆಗೆ ನೀವು ಒಡೆಯರಾಗಬಹುದು.
ಬೆಂಗಳೂರಿನಲ್ಲಂತೂ ಬೇಕು ಅಂದ್ರೂ ಖಾಲಿ ಸೈಟು ಸಿಕ್ಕೋದೇ ಕಷ್ಟ. ರೇಟು ಬೇರೆ ಆಕಾಶದ ಹೈಟು. ಇನ್ನು ಮಧ್ಯಮ ವರ್ಗದವರಂತೂ ಇಲ್ಲೊಂದು ಹಾಫ್ ಸೈಟ್ ತಗೊಂಡ್ರೆ ಅದೇ ಜೀವಮಾನದ ಸಾಧನೆ. ಅಂಥದ್ರಲ್ಲಿ ಇನ್ನು ಮನೆ ಕಟ್ಟಿಸಬೇಕು ಅಂದ್ರೆ ಕುತ್ತಿಗೆಗೆ ಬರುತ್ತೆ. ಇಟ್ಟಿಗೆ, ಮರಳು ಹೀಗೆ ಮನೆ ಕಟ್ಟಲು ಬಳಸುವ ಪ್ರತಿ ವಸ್ತುವಿನ ಬೆಲೆ ಗಗನಕ್ಕೇರಿದೆ. ಇದೆಲ್ಲಕ್ಕೂ ಸೊಲ್ಯೂಷನ್ ಎಂಬಂತೆ ಲೋ ಬಜೆಟ್ ಮನೆಗಳು ತಲೆ ಎತ್ತುತ್ತಿವೆ.
ಚಿಕ್ಕ ಸೈಟಲ್ಲಿ ದೊಡ್ಡ ಮನೆ ಏನೋ ಸರಿ, ಆದ್ರೆ ಈ ರೀತಿ ಭರ್ಜರಿ ಮನೆ ಕಟ್ಟೋಕೆ ಕೈ ತುಂಬಾ ಕಾಸು ಕೂಡಿಟ್ಟಿರ್ಬೇಕು ಅಂತ ಅನ್ಕೊಳ್ತಾ ಇದ್ದೀರಾ? ಖಂಡಿತ ಇಲ್ಲ. ಮಾಮೂಲಿ ಮನೆ ಕಟ್ಟುವಾಗ ಎಷ್ಟು ಹಣ ಬಳಸ್ತಿರೋ ಅಷ್ಟೇ ಬಳಸಿ ಮನೆ ಕಟ್ಟಬಹುದು. ಹೇಳ್ಬೇಕು ಅಂದ್ರೆ ಇವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗದ ಲೋ ಬಜೆಟ್ ಮನೆಗಳು.
ಚಿಕ್ಕ ಸೈಟಲ್ಲಿ ದೊಡ್ಡ ಮನೆ ಕಟ್ಟುವುದೇ ಚಾಲೆಂಜ್. ಅದ್ರ ಜೊತೆಗೆ ಬಜೆಟ್ ಕೂಡ ಸರಿದೂಗಿಸಬೇಕು. ಆದ್ರೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗ್ಬಾರ್ದು. ಈ ರೀತಿ ಮನೆ ಕಟ್ಟಲಾಗುತ್ತೆ. ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ರೂ ಕೆಲವೊಂದು ಅಂದದ ಮನೆಗಳನ್ನ ಕಟ್ಟಲಾಗೋಲ್ಲ. ಆದ್ರೆ ನೀಟಾಗಿ ಪ್ಲಾನ್ ಮಾಡಿದ್ರೆ ಇಂಥ ಮನೆಗಳನ್ನ ಕಟ್ಟಲು ಸಾಧ್ಯ ಅನ್ನೋದಕ್ಕೆ ಈ ಮನೆಯೇ ಸ್ಪಷ್ಟ ಉದಾಹರಣೆ.
ಚೇತನ್ ಅವ್ರಿಗೆ ಫಸ್ಟ್ ನಮ್ಮ ಅಕಾಮಿಡೇಷನ್ ಎಲ್ಲ ಹೇಳೋದು, ನಮಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಎರಡು ಬೆಡ್ರೂಮ್ ಇರಬೇಕು, ನಮಗೊಂದು ಬೆಡ್ರೂಮ್ ಇರಬೇಕು. ಆಮೇಲೆ ನಾವು ಹಳ್ಳಿ ಜನ, ಊರಿಂದ ಬರುವಂಥ ಜನ ಬಂದಾಗ ಯಾವ ರೀತಿ ಅವರೆಲ್ಲ ಇರೋದಕ್ಕೆ ವಾಸ ಇರೋದಕ್ಕೆ ಜಾಗ ಇರಬೇಕು. ಅವ್ರು ಹೇಳಿದ್ಮೇಲೆ ಒಂದು ಬಡ್ಜೆಟ್ ಹೇಳಿದ್ರು. ಆ ಬಡ್ಜೆಟ್ಗೆ ತಕ್ಕಾಗೇನೆ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಮನೇನ ಪ್ರಾರಂಭ ಮಾಡಿ ಎಲ್ಲ ಕ್ಲಾಸ್ ಒನ್ ಮೆಟೀರಿಯಲ್ ಹಾಕೇನೆ ಕಡಿಮೆ ಬಡ್ಜೆಟ್ನಲ್ಲಿ ಇಂಥ ಅದ್ಭುತವಾದಂಥ ಒಂದು ಮನೇನ ಕಟ್ಟಿದ್ದೀವಿ.
ಕನ್ಸ್ಟ್ರಕ್ಷನ್ ಲೆವೆಲ್ನಲ್ಲಿರುವ ಟ್ವೆಂಟಿ ಬೈ ಫಾರ್ಟಿ ಸೈಟಿನ ಈ ಮನೆ ನೋಡಿ. ಫಿನಿಶಿಂಗ್ ಟಚ್ ಕೊಟ್ಟು ನೀಟಾಗಿ ಪೇಂಟ್ ಮಾಡಿದ್ರೆ ಸುತ್ತಮುತ್ತ ಎಲ್ಲೂ ಇರದಂತಹ ಅಂದವಾದ ಮನೆ ಇದಾಗಿ ಬಿಡುತ್ತೆ. ಅಕ್ಕಪಕ್ಕದ ದೊಡ್ಡ ಅಳತೆ ಸೈಟಿನಲ್ಲಿ ಕಟ್ಟಿದ ಮನೆಗಳು ಇದರ ಮುಂದೆ ಚಿಕ್ಕವಾಗಿ ಬಿಡ್ತವೆ.
ನಮ್ಮ ಸೈಟ್ ಮೆಜರ್ಮೆಂಟ್ ಬಂದು ಟ್ವೆಂಟಿ ಬೈ ಫಾರ್ಟಿ. ಸೊ ಇದರಲ್ಲಿ ಆಲ್ಮೋಸ್ಟ್ ಆಲ್ ಈಗ ಸಿಕ್ಸ್ಟಿ ಫಾರ್ಟಿ ತರ್ಟಿ ಫಾರ್ಟಿಲೆಲ್ಲ ಕಾಮನ್ ಆಗಿ ಎಲ್ಲರೂ ಎಲ್ಲ ಪ್ರೇಷಿಯಸ್ ಆಗಿ ಕಟ್ಕೊಳ್ತಾರೆ. ಬಟ್ ನಮ್ದಿರೋ ಇಷ್ಟು ಚಿಕ್ಕ ಸ್ಪೇಸಲ್ಲಿ ಸೊ ನಮಗೂ ಕೂಡ ಎಲ್ಲ ಫೆಸಿಲಿಟೀಸು ಬೇಕು ಅಂತ ಹೇಳಿ car parking, so dining with kitchen, so ದೇವ್ರ ಮನೆ as usual bedroom, three bedroom house, then home theatre facilities ಕೂಡ ಇದೆ.
ಈ ಮನೆ ನೋಡಿ, ಇದು ಕೂಡ ಲೋ ಬಜೆಟ್ ಹೌಸ್.
ಕೋಟಿ ಕೊಟ್ಟು ಕಟ್ಟುವ ಮನೆ ಈ ಲುಕ್ ಬಂದ್ರೆ ವಿಶೇಷ ಅಲ್ಲ. ಆದ್ರೆ ಬರೀ ಮೂವತ್ತೈದು ಲಕ್ಷಕ್ಕೆ ಇಂಥ ಮನೆ ಅಂದ್ರೆ ಕಣ್ಕಣ್ಬಿಡದೆ ವಿಧಿ ಇಲ್ಲ. ಎರಡು ಕಾರ್ ನಿಲ್ಲಿಸುವಷ್ಟು ಪಾರ್ಕಿಂಗ್ ಪ್ಲೇಸ್, ಮೇಲೆ ಹಾಲ್, ಕಿಚನ್, ಡೈನಿಂಗ್ ಹಾಲ್, ಮೂರು ಮಾಸ್ಟರ್ ಬೆಡ್ರೂಮ್, ಸ್ಟಡಿ ರೂಮ್ ಜೊತೆಗೆ ಟೆರೇಸ್ ಗಾರ್ಡನ್, ಮೂರು ಬಾಲ್ಕನಿ, ಇವೆಲ್ಲದರ ಜೊತೆಗೆ ಡಬಲ್ ಬೆಡ್ರೂಮ್ ಮನೆ ಕೂಡ ಇದೆ. ಹೀಗೆ ಇಪ್ಪತ್ತರಿಂದ ನಲವತ್ತು ಲಕ್ಷಕ್ಕೆ ಶಾನ್ದಾರ್ ಬಂಗ್ಲೆಯಂತಹ ಮನೆ ನಿಮ್ಮದಾಗಿ ಬಿಡುತ್ತೆ.
ತುಂಬ ಗ್ರ್ಯಾಂಡಾಗಿ ಮಾಡಿದ್ದೀವಿ. ಪ್ರತಿಯೊಂದು ವಾಸ್ತು ಬೇಸ್ ಮೇಲೆ ವರ್ಕ್ ಮಾಡಿ ಮನೇನ ಮಾಡಿಕೊಟ್ಟಿದ್ದೀವಿ ಮೇಡಮ್.
ಸಿವಿಲ್ ಇಂಜಿನಿಯರಿಂಗ್ ಓದಿರೋ ಮಂಡ್ಯ ಮೂಲದ ಚೇತನ್ ಎಲ್ಲರಂತೆ ದೊಡ್ಡ ದೊಡ್ಡ ಕಟ್ಟಡಗಳ ನಿರ್ಮಾಣ ಹಾಗೂ ಬಿಲ್ಡರ್ಸ್ ಗ್ರೂಪ್ಗೆ ಸೇರ್ಲಿಲ್ಲ. ಬದಲಾಗಿ ಮಧ್ಯಮ ವರ್ಗದ ಆಸೆ ಆಕಾಂಕ್ಷೆಗಳ ಕಡೆ ಚಿತ್ತ ಹರಿಸಿದ್ರು. ಕಡಿಮೆ ಖರ್ಚಿನಲ್ಲಿ ಭವ್ಯವಾದ ಮನೆ ಹೇಗೆ ಕಟ್ಟಬಹುದು ಅನ್ನೋ ಕಡೆ ಗಮನ ಕೊಟ್ರು.
ನನಗೆ ಮೇಯ್ನ್ ಏನು ಅಂತಂದರೆ ಸ್ಮಾಲ್ ಬಿಲ್ಡಿಂಗ್ಸ್ ಬಗ್ಗೆ ತುಂಬ ಕ ಇದು twenty thirty thirty forty forty ಸಿಕ್ಸ್ಟಿಂದ ಚಿಕ್ಕದಿರುವಂಥ ಸೈಟ್ಗಳು, ಯಾರೂ ಮಾಡ್ಲಿಕ್ಕೆ ಆಗದಿರುವಂಥ ಸೈಟ್ಗಳಲ್ಲೆಲ್ಲ ಒಂದು ಡಿಫ್ರೆಂಟಾಗಿ ಮನೆ ಮಾಡಿ ತೋರಿಸ್ಬೇಕು ಅನ್ನೋದು ಮೊದಲಿನಿಂದ ಕನಸು.
ಲೋ ಬಜೆಟ್ ಮನೆ, ಚಿಕ್ಕ ಸೈಟ್ನಲ್ಲಿ ಮನೆ ನಿರ್ಮಾಣ ಮಾತ್ರವಲ್ಲ, ದುಡ್ಡು ಕಾಸಿನ ತೊಂದರೆ ಇದ್ದೋರ್ಗೆ ಚೇತನ್ ಫ್ರೀ ಕನ್ಸಲ್ಟೇಷನ್ ಕೊಟ್ಟಿದ್ದು ಉಂಟು. ಬರೀ ಕನ್ಸಲ್ಟೇಷನ್ ಅಷ್ಟೇ ಅಲ್ಲ, ಸಂಪೂರ್ಣವಾಗಿ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ಅನ್ನ ಚೇತನ್ ವಹಿಸ್ತಾರೆ.
ನಾರ್ಮಲ್ ಬಡ್ಜೆಟ್ನಲ್ಲೇ ನಮ್ಮ ಬಡ್ಜೆಟ್ ಇತ್ತಲ್ಲೇ ಒಂದು ಒಳ್ಳೊಳ್ಳೆ ಮನೆಗಳ ವಿಭಿನ್ನವಾಗಿ ಕೊಡೋಣ, ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೆಲ್ಲ ಒಳ್ಳೊಳ್ಳೆ ಮನೆಗಳನ್ನ ನನ್ನ ಕಡೆಯಿಂದ ಕೊಡೋ ಕೊಡಬೇಕು ಅನ್ನೋದು ಒಂದು ಆಸೆ ಇಟ್ಕೊಂಡಿದ್ದೀನಿ.
ಚೇತನ್ ಪ್ರತಿಭೆಗೆ ಆರ್ಯಭಟ ಮುಂತಾದ ಪ್ರಶಸ್ತಿಗಳು ಅರಸಿ ಬಂದಿವೆ. ದೊಡ್ಡ ಕನ್ಸ್ಟ್ರಕ್ಷನ್ ಆರ್ಡರ್ಗಳು ಬಂದ್ರೂ ಕೂಡ ಚೇತನ್ಗೆ ಪುಟ್ಟ ಸೈಟ್ಗಳಲ್ಲೇ ದೊಡ್ಡ ಮನೆ ಕಟ್ಟುವ ಕಡೆಗೆ ಆಸಕ್ತಿ. ತರ್ಟಿ ಫೋರ್ಟಿ ಸೈಟ್ನಲ್ಲಿ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತಲ್ವಾ? ಆರ್ಕಿಟೆಕ್ಟ್ ನ ಕ್ರಿಯೇಟಿವಿಟಿ ಇಲ್ಲಿ ಬಿಂಬಿತವಾಗ್ತಾ ಇದೆ. ಹಾಗಾಗಿ ಈ ಮನೆ ನಿಜಕ್ಕೂ ಇಷ್ಟು ಸುಂದರವಾಗಿ ನಿರ್ಮಾಣ ಆಗಿದೆ. ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಶ್ರುತಿ, ನ್ಯೂಸ್ ಟ್ವೆಂಟಿ ಫೋರ್, ಬೆಂಗಳೂರು.
ಇದೇ ಈ ಹೊತ್ತಿನ ವಿಶೇಷ ಅಂಗೈಲಿ ಅರಮನೆ. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಫೋರ್.